ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ Kalika Chetharike ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಎಂಟನೇ ತರಗತಿಯ ಗಣಿತ ವಿಷಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈಗಾಗಲೇ ನನ್ನ ಇಂದಿನ ವಿಡಿಯೋಗಳಲ್ಲಿ ಕಲಿಕಾ ಹಾಳೆ ಹತ್ತರಿಂದ ಹದಿಮೂರರ ತನಕ ನಾನು ಅವುಗಳ ಉತ್ತರದೊಂದಿಗೆ ನಾನು ನಿಮಗೆ ವಿಶ್ಲೇಷಣೆ ಮಾಡಿದ್ದೇನೆ. ಇಂದಿನ ವಿಡಿಯೋದಲ್ಲಿ ಕಲಿಕಾ ಹಾಳೆ ಹದಿನಾಲ್ಕನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿ ನೋಡುವುದಾದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೂರ್ಣಾಂಕಗಳ ಮೇಲೆ ಪರಿಕಲ್ಪನೆ, ಮೂಲ ಕ್ರಿಯೆಗಳ ಮತ್ತು ಗುಣಲಕ್ಷಣಗಳನ್ನು ಪರೀಕ್ಷಿಸುವೆನು. ಕಲಿಕಾ ಹಾಳೆ ಹದಿನಾಲ್ಕು. ಸೊ ಮೊದಲು ನಮಗೆ ಈ ಪೂರ್ಣಾಂಕಗಳ ಮೇಲೆ ಪರಿಕಲ್ಪನೆಯನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಪೂರ್ಣಾಂಕಗಳು ಅಂದರೆ ನಮಗೆ ಗೊತ್ತಿರಬೇಕು. ಪೂರ್ಣಾಂಕಗಳು ಅಂದರೆ ಸೊನ್ನೆ ಮತ್ತು ಋಣ ಸಂಖ್ಯೆ ಮತ್ತು ಧನ ಸಂಖ್ಯೆ ಇವುಗಳೆಲ್ಲವನ್ನ ಹೊಂದಿರ್ತದೆ. ಇದನ್ನು ನಾವು ಪೂರ್ಣಾಂಕಗಳು ಅಂತ ಹೇಳಿ ಕರಿತೀವಿ ಅಥವಾ ಇಂಟೀಜರ್ಸ್ ಅಂತ ಹೇಳಿ ನಾವು ಕರಿತೀವಿ. ಸೊ ಇಲ್ಲಿ ನಮಗೆ ಸಿಂಬಲ್ ಇದೆ z is equal to etcetera minus three minus two minus one zero plus one plus two plus three plus four etcetera. So ಅಂದರೆ ಪೂರ್ಣಾಂಕಗಳು ಅಂದರೆ ಅಲ್ಲಿ ಋಣ ಸಂಖ್ಯೆನೂ ಇರುತ್ತೆ, ಧನ ಸಂಖ್ಯೆನೂ ಇರುತ್ತೆ, ಜೊತೆಗೆ ಸೊನ್ನೆಯೂ ಸಹ ಇರುತ್ತೆ. ಪೂರ್ಣಾಂಕಗಳ ಮೂಲ ಪ್ರಕ್ರಿಯೆಗಳು, ಮೂಲ ಕ್ರಿಯೆಗಳು ಅಂದರೆ ಕೂಡಿಸೋದು, ಕಳೆಯೋದು, ಭಾಗಿಸೋದು ಮತ್ತು ಗುಣಿಸೋದು. ಇದರಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಯಾವುದಂದರೆ ಸಂಖ್ಯಾ ರೇಖೆಯ ಸಹಾಯದಿಂದ ಸಂಕಲನ ಮತ್ತು ವ್ಯವಕಲನವನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ಇಲ್ಲಿ ಕೆಲವೊಂದಷ್ಟು ಉದಾಹರಣೆಗಳನ್ನು ನಮಗೆ ನೀಡಿದ್ದಾರೆ. ಈ ಉದಾಹರಣೆಗಳನ್ನು ನಾವು ತಿಳ್ಕೊಂಡು ನಾವು ಈ ಲೆಕ್ಕಗಳನ್ನು ಬಿಡಿಸ್ಬೇಕು. ಮೊದಲನೇದಾಗಿ ನಮಗಿಲ್ಲಿ ಏನು ಕೊಟ್ಟಿದ್ದಾರೆ, ನಾಲ್ಕು ಪ್ಲಸ್ ಐದು. ನಾಲ್ಕು ಪ್ಲಸ್ ಐದು ಎಷ್ಟಾಗುತ್ತೆ? ಒಂಬತ್ತು ಬರುತ್ತೆ, ಹೌದಲ್ವಾ? ಅದನ್ನು ನಾವು ಸಂಖ್ಯಾ ರೇಖೆಯ ಮೇಲೆ ತೋರಿಸ್ಬೇಕು. ಸೊ ಸಂಖ್ಯಾ ರೇಖೆ ನಿಮಗೆ ಗೊತ್ತಿದೆ, ಮಧ್ಯದಲ್ಲಿ ಝೀರೋ ಸೊನ್ನೆ ಇರುತ್ತೆ, ಎಡಭಾಗದಲ್ಲಿ ಬಂದಾಗ ಋಣ ಸಂಖ್ಯೆ ಇರ್ತದೆ, ಬಲಭಾಗಕ್ಕೆ ಬಂದಾಗ ಧನ ಸಂಖ್ಯೆಗಳಿರ್ತವೆ. ಸೊ ಇಲ್ಲಿ ನನಗೆ ಬೇಕಾಗಿರೋದು ಧನ ಸಂಖ್ಯೆ, ಹಾಗಾಗಿ ಧನ ಸಂಖ್ಯೆ ಮಾತ್ರ ಇದೆ. ಒಂದರಿಂದ ಒಂಬತ್ತರವರೆಗೆ ಬರೆದ್ಬಿಟ್ಟು ಈಗ ನನಗೆ ಫಸ್ಟು ನಾಲ್ಕನ್ನು ಸೊನ್ನೆಯಿಂದ ನಾಲ್ಕನ್ನು ಈ ರೀತಿ ನಾವು ಹಾಕಬೇಕು. ಸೊನ್ನೆಯಿಂದ ನಾಲ್ಕಕ್ಕೆ ಹಾಕಿ ಮತ್ತೆ ನಾಲ್ಕಕ್ಕೆ ಎಷ್ಟು ಸಂಖ್ಯೆಯನ್ನು ಕೂಡಿಸ್ತಾ ಇದ್ದೀವಿ? ಐದು ಸಂಖ್ಯೆಯನ್ನು ಕೂಡಿಸ್ತಾ ಇದ್ದೀವಿ. ಸೊ ನಾಲ್ಕಕ್ಕೆ ಐದನ್ನು ಕೂಡಿಸಿದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಅಂದರೆ ನನಗೆ ಒಟ್ಟಾರೆ ಎಷ್ಟು ಬರ್ತಾ ಇದೆ? ಒಂಬತ್ತು ಬರ್ತಾ ಇದೆ. ಅದು ಹಾಕಿದ ನಂತರ ಎಲ್ಲಿಂದ ಇಲ್ಲಿಂದ ಹೋಗಿರೋದು, ಹಾಗಾಗಿ ಈ ಒಂದು ಮಾರ್ಕನ್ನು, ಆರೋ ಮಾರ್ಕನ್ನು ನೀವು ಹಾಕೋದನ್ನು ಮಿಸ್ ಮಾಡಬೇಡಿ. ಆಗ ಮಾತ್ರ ನಿಮಗೆ ಅದು ಕರೆಕ್ಟಾಗಿ ಒಂದು ರೇಖಾಚಿತ್ರ ನಿಮಗೆ ಗೊತ್ತಾಗುತ್ತೆ. ಸೊ ಈ ರೀತಿ ನಾವು ಕೂಡಿಸ್ಬೇಕು. ಮುಂದಿನ ಲೆಕ್ಕ ನೋಡೋಣ.
ಇಲ್ಲಿ ನಾವು ಎರಡನೇ ಲೆಕ್ಕನ ನೋಡೋಣ. ಮೈನಸ್ ಆರು ಪ್ಲಸ್ ಮೈನಸ್ ಮೂರು. ಸೊ ಇಲ್ಲಿ ಮೈನಸ್ ಆರು ಇದೆ, ಮೈನಸ್ ಮೂರು ಇದೆ, ಇವನ್ನ ಕೂಡಿಸ್ಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ನೀವು ಸಂಖ್ಯಾ ರೇಖೆ ಬರೆಯೋದಕ್ಕಿಂತ ಮುಂಚೆ ಇದೊಂದು ಇದನ್ನು ಸುಲಭ ಮಾಡ್ಕೊಬಿಡಿ. ಮೈನಸ್ ಆರು ಹಾಗೆ ಇರುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ಸೇ ಆಗಿರುತ್ತೆ, ಮೈನಸ್ ತ್ರೀ. ಸೊ ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ, ಎರಡನ್ನು ಕೂಡಿಸಿದ್ರೆ ಎಷ್ಟು ಬರುತ್ತೆ? ಮೈನಸ್ ಒಂಬತ್ತು. ಇಲ್ಲಿ ಏನು ಉತ್ತರ ಬರುತ್ತೋ ಇದಷ್ಟು ನಮಗೆ ಸಂಖ್ಯಾ ರೇಖೆ ಮೇಲೆ ಬಂದಿರಬೇಕು, ಆಗ ಮಾತ್ರ ನಿಮ್ಮ ಲೆಕ್ಕ ಸರಿಯಾಗಿರುತ್ತೆ. ಇಲ್ಲಿ ನೋಡಿ, ಈಗ ನಮಗೆ ಮೈನಸ್ ಆರು, ಫಸ್ಟು ನಾವು ಸೊನ್ನೆಯನ್ನು ಬರ್ಕೊಳ್ಳೋಣ. ಸೊನ್ನೆಯಿಂದ ಮೈನಸ್ ಒಂದು, ಮೈನಸ್ ಎರಡು, ಅಲ್ಲಿಂದ ಮೈನಸ್ ಹದಿನಾಲ್ಕರವರೆಗೆ ಸಂಖ್ಯೆ ಬರ್ಕೊಂಡಿದ್ದಾರೆ. ಸೊ ಈಗ ನಾನೇನು ಮಾಡಬೇಕು, ಮೈನಸ್ ಆರು ಎಲ್ಲಿದೆ? ಮೈನಸ್ ಆರು ಇಲ್ಲಿದೆ. ಸೊ ಸೊನ್ನೆಯಿಂದ ಮೈನಸ್ ಆರು ಈ ರೀತಿ ಸೊನ್ನೆಗೆ ಸೊನ್ನೆಯಿಂದ ಮೈನಸ್ ಆರಿಗೆ ನಾವು ಒಂದು ಮಾರ್ಕನ್ನು ಮಾಡಿಕೊಂಡು ಇಲ್ಲಿ ನೀವೊಂದು ಆರೋ ಮಾರ್ಕ್ ಹಾಕೊಳ್ಳಿ, ಇಲ್ಲಿಂದ ಬರ್ತಾ ಇದೆ. ಸೊ ಸಂಖ್ಯೆಯನ್ನು ಬರೀರಿ ಮೈನಸ್ ಆರು. ನಂತರ ಮೈನಸ್ ಆರಕ್ಕೆ ಏನನ್ನು ಕೂಡಿಸ್ತಾ ಇದ್ದೀರಾ? ಮೈನಸ್ ಮೂರನ್ನು ಕೂಡಿಸ್ತಾ ಇದ್ದೀರಾ. ಸೊ ಒಂದು ಎರಡು ಮೂರು, ಮೈನಸ್ ಮೂರು, ಅಲ್ಲಿಗೆ ನನಗೆ ಮೈನಸ್ ಒಂಬತ್ತು ಬರುತ್ತೆ. ಸೊ ಹಿಂಗೆ ಹಾಕಿ ಈ ರೀತಿ ಹಾಕಿದರೆ ನಿಮಗೆ ಈಸಿಯಾಗಿ ನೀವು ಸಂಖ್ಯಾ ರೇಖೆಯ ಸಹಾಯದಿಂದ ಕೂಡಿಸ್ಬೋದು. ಮಾದರಿ ಲೆಕ್ಕ ನಿಮಗೆ ಅರ್ಥ ಆಗಿದೆ, ಹಾಗಾಗಿ ನಾನಿಲ್ಲಿ ಪ್ರಶ್ನೆನ ಬಿಡಿಸ್ತಾ ಇದ್ದೀನಿ. ಐದು ಪಾಯಿಂಟ್ ಒಂದು ಸಂಖ್ಯಾ ರೇಖೆಯ ಸಹಾಯದಿಂದ ಕೆಳಗಿನ ಸಮಸ್ಯೆಯನ್ನು ಬಿಡಿಸಿ. ಸೊ ಇಲ್ಲಿ ಪ್ರಶ್ನೆ ನೋಡಿ, ಪ್ಲಸ್ ಎರಡು ಪ್ಲಸ್ ಆಫ್ ಮೈನಸ್ ತ್ರೀ ಇದೆ. ಸೊ ಫಸ್ಟೇ ನೀವು ಬರ್ಕೋಬಿಡಿ, plus two plus into minus minus three ಆಗುತ್ತೆ. ಈಗ ನಿಮಗೆ ಈಸಿ ಆಗುತ್ತೆ. ಫಸ್ಟ್ ನಾನೇನು ಮಾಡ್ತಾ ಇದ್ದೀನಿ, ಸೊನ್ನೆಯಿಂದ ಪ್ಲಸ್ ಟೂಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ನೀವು ಮಾರ್ಕ್ ಮಾಡ್ಕೊಳ್ಳಿ, ಹಿಂಗೆ ಆ್ಯರೋ ಮಾರ್ಕನ್ನು ಹಾಕ್ಬಿಟ್ಟು ಪ್ಲಸ್ ಟೂ ಅಂತ ಹೇಳಿ ಬರ್ಕೊಳ್ಳಿ. ಅರ್ಥ ಆಗ್ತಾ ಇದೆಯಾ? ಸೊ ಪ್ಲಸ್ ಟೂ ಇಂದ ನೀವು ಎಷ್ಟನ್ನು ಕಳೀತಾ ಇದ್ದೀರಾ ಇಲ್ಲಿ? ಇಲ್ಲಿ ಮೈನಸ್ ತ್ರೀ. ಸೊ ಇಲ್ಲಿಂದ ಒಂದು ಎರಡು ಮೂರು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಮೈನಸ್ ತ್ರೀ. ಸೊ ಆನ್ಸರ್ ಎಷ್ಟು ಬರಬೇಕು? ಮೈನಸ್ ಒಂದು. ಸೊ ನೋಡಿ, ಇಲ್ಲೂ ನೀವು ಮಾಡಿದ್ರು ಬರುವಂಥ ಉತ್ತರ ಎಷ್ಟು? ಮೈನಸ್ ಒಂದು. ಇದಕ್ಕೆ ಇದಕ್ಕೆ ಎರಡು ಟ್ಯಾಲಿ ಆಗಿರಬೇಕು. ಅರ್ಥ ಆಗ್ತಾ ಇದೆಯಲ್ಲ? ಫಸ್ಟು ನೀವು ಝೀರೋ ಟು ಟೂ ತೊಗೊಳ್ಳಿ, ಅಥವಾ ನೀವು ಹಿಂಗೆ ಹೋಗಬೇಕು ಅಂತಲ್ಲ, ಝೀರೋ ಟು ಮೈನಸ್ ತ್ರೀ ಮಾಡಿ ಮತ್ತೆ ಅಲ್ಲಿಂದ ಎರಡನ್ನು ಕಳೆದ್ರು ನೀವು ಇಲ್ಲಿಗೆ ಬರುತ್ತೆ. ಸೊ ಈಗಾದರೂ ಮಾಡಿದ್ರು ಸರಿನೇ, ಈಗಾದರೂ ಮಾಡಿದ್ರೂ ಸರಿನೇ. ಎರಡನೇ ಪ್ರಶ್ನೆ ನೋಡೋಣ. ಹತ್ತು ಪ್ಲಸ್ ನಾಲ್ಕು ಹದಿನಾಲ್ಕು ಆಗುತ್ತೆ. ಸೊ ಬರ್ಕೊಳ್ಳಿ, ಹತ್ತರಿಂದ ಸೊನ್ನೆಯಿಂದ ನೀವು ಹತ್ತಕ್ಕೆ ಒಂದು ಲೈನನ್ನು ಹಾಕ್ಕೊಳ್ಳಿ, ಸೊನ್ನೆಯಿಂದ ಹತ್ತು. ಅದೇ ಹತ್ತಕ್ಕೆ ಇನ್ನೆಷ್ಟನ್ನು ಕೂಡಿಸ್ಬೇಕು? ನಾಲ್ಕನ್ನು ಕೂಡಿಸ್ಬೇಕಾಗುತ್ತೆ. ಸೊ ನನಗಿಲ್ಲಿ ಸ್ಥಳದ ಅವಕಾ ಸ್ಥಳ ಇಲ್ದಲೇ ಇರೋದ್ರಿಂದ ಹನ್ನೊಂದು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಚಿಕ್ಕದಾಗಿ ಹಾಕಿದ್ದೀನಿ. ಸೊ ಇಲ್ಲಿಗೆ ಪ್ಲಸ್ ನಾಲ್ಕು, ಈ ಆ್ಯರೋ ಮಾರ್ಕನ್ನು ಹಾಕೊಳ್ಳೋದು ಮಿಸ್ ಮಾಡಿಬಿಡಿ. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ. ಕೂಡಿಸಿದ್ರೂ ಹದಿನಾಲ್ಕೆ, ಸಂಖ್ಯಾ ರೇಖೆ ಮೇಲೆ ಮಾಡಿದ್ರೂ ಅಷ್ಟೇ ಬರುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಮೈನಸ್ ಹತ್ತು ಪ್ಲಸ್ ಐದು. ಸೊ ಫಸ್ಟ್ ನಾವೇನು ಮಾಡೋಣ, ನಂಬರ್ ಲೈನನ್ನು ಬರ್ಕೊಂಡಿದ್ದೀನಿ ನಾನಾಗಲೇ. ಇಲ್ಲಿ ಸೊನ್ನೆಯಿಂದ ಮೈನಸ್ ಹತ್ತರವರೆಗೂ ಬರ್ಕೊಳ್ಳಿ, ಅದೇ ರೀತಿ ಇಲ್ಲಿ ಐದರವರೆಗೂ ಬರ್ಕೊಳ್ಳಿ. ಸೊ ಫಸ್ಟ್ ನಾನೇನು ಮಾಡ್ತಾಯಿದ್ದೀನಿ, ಸೊನ್ನೆಯಿಂದ ಹತ್ತಕ್ಕೆ ಮೈನಸ್ ಹತ್ತು ಎಲ್ಲಿದೆ? ಇಲ್ಲಿದೆ.
ಮೈನಸ್ ಹತ್ತಕ್ಕೆ ನಾನು ಮಾರ್ಕ್ ಮಾಡಿಕೊಂಡೆ. ಸೊ ಅಲ್ಲಿಂದ ಪ್ಲಸ್ ಐದು ಮಾಡ್ತಾ ಇದ್ದೀರಾ. ಸೊ ಐದನ್ನು ಕಳೀತಾ ಇದ್ದೀರಾ. ಸೊ ಒಂದು ಅರ್ಥ ಮಾಡ್ಕೊಳ್ಳಿ, ಕೂಡಿಸ್ಬೇಕಾದ್ರೆ ಈ ಸಂಖ್ಯಾ ರೇಖೆಯ ಮೇಲ್ಭಾಗದಲ್ಲೇ ಬರ್ತದೆ, ಕಳಿಬೇಕಾದ್ರೆ ಮಾತ್ರ ಕೆಳಗಡೆ ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಹತ್ತಕ್ಕೆ ಬಂದಾಗಿದೆ. ಹತ್ತರಿಂದ ಎಷ್ಟು ಕಳಿಬೇಕು? ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ನಮಗೆ ಬರಬೇಕಾಗಿರೋ ಉತ್ತರ ಎಷ್ಟು? ಮೈನಸ್ ಐದು. ನೋಡಿ ಬಂತ ನಮಗೆ ಮೈನಸ್ ಐದು. ಸೊ ಈ ರೀತಿ ತುಂಬ ಸುಲಭವಾಗಿ ಮಾಡುವಂಥದ್ದು. ಇಲ್ಲಿ ನೋಡಿ ಇನ್ನೊಂದು ಪ್ರಶ್ನೆ ಇದೆ. ಎಂಟು ಮೈನಸ್ ಆಫ್ ಮೈನಸ್ ಸಿಕ್ಸ್ ಅಂತ ಇದೆ. ಸೊ ಮೈನಸ್ ಏಯ್ಟನ್ನ ಹಾಗೆ ಬರ್ಕೊಳ್ಳಿ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಇದು ನಿಮಗೆ ಗೊತ್ತಿರಬೇಕು. ಪ್ಲಸ್ ಇಂಟು ಪ್ಲಸ್ ಏನು ಪ್ಲಸ್ಸೇ ಬರುತ್ತೆ. Minus into minus minus, minus into plus also minus only, minus into minus plus. So ಇದಿಷ್ಟು ಗೊತ್ತಿದ್ರೆ ಲೆಕ್ಕ ಈಸಿಯಾಗಿ ಬಿಡಿಸ್ಬೋದು. So minus eight plus six ಆಯಿತು. ಈಗ ನಾನು ಫಸ್ಟ್ ಏನು ಮಾಡ್ತಾ ಇದ್ದೀನಿ, ಮೈನಸ್ ಏಯ್ಟನ್ನು ಬರೀತಾ ಇದ್ದೀನಿ. ಸೊ ಸೊನ್ನೆಯಿಂದ ಮೈನಸ್ ಏಯ್ಟ್ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಮೈನಸ್ ಏಯ್ಟ್ ಅಂತ ಬರ್ಕೊಳ್ಳಿ. ಸೊ ಏಯ್ಟಿಂದ ಎಷ್ಟನ್ನು ನಾನು ಮತ್ತೆ ಕಳೀತಾ ಇದ್ದೀನಿ, ಆರನ್ನು. One two three four five six. So answer ಎಷ್ಟು? ಟು. ಸೊ ಈ ರೀತಿ ಮಾರ್ಕ್ ಮಾಡಿಕೊಂಡು ಹಾಕೊಳ್ಳಿ. So answer is minus two. So ಇಲ್ಲೂ ಮಾಡಿ ಮೈನಸ್ ಟೂನೇ ಬರುವಂಥದ್ದು. Next minus seven minus into plus minus eight. So ಕೂಡಿಸ್ಬೇಕಾಗತ್ತೆ, ಇಲ್ಲೆರಡೂ minus ಇರೋದ್ರಿಂದ ನಾವು ಕೂಡಿಸ್ಲೇಬೇಕಾಗುತ್ತೆ. ಸೊ ಸೊನ್ನೆಯಿಂದ ಫಸ್ಟ್ ಎಲ್ಲಿಗಿದೆ, ಮೈನಸ್ ಸೆವೆನ್ ಇದೆ, ಬರ್ಕೊಳ್ಳಿ ಮೈನಸ್ ಸೆವೆನ್ ಈ ರೀತಿ ಮಾರ್ಕ್ ಮಾಡಿಕೊಂಡು. ಮತ್ತೆ ಸೆವೆನಿಂದ ಎಷ್ಟನ್ನು ಕೂಡಿಸ್ತಾ ಇದ್ದೀರಾ, ಎಂಟು. One two three four five six seven eight. ಈ ರೀತಿಯೇ ನೀವು ಕೌಂಟ್ ಮಾಡೇ ಮಾಡ್ಕೊಳ್ಳಿ, ಯಾಕೆಂದರೆ ಕನ್ಫ್ಯೂಷನ್ ಆಗುವಂಥ ಚಾನ್ಸಸ್ ಇರ್ತದೆ. ಈ ರೀತಿ ಮಾಡಿಕೊಂಡಾಗ ನಿಮಗೆ ಯಾವುದೇ ರೀತಿ ಕನ್ಫ್ಯೂಷನ್ ಆಗೋದಿಲ್ಲ. ಸೊ ಇಲ್ಲಿ ಮೈನಸ್ ಏಯ್ಟ್ ಇದೆ, ಇಲ್ಲಿ ಮೈನಸ್ ಸೆವೆನ್ ಇದೆ, ಎರಡು ಕೂಡಿಸಿದ್ರೆ ಎಷ್ಟು ಬಂತು, ಮೈನಸ್ ಹದಿನೈದು. ಸೊ ಇಲ್ಲೂ ಮಾಡಿ ಅಷ್ಟೇ ಬರುವಂಥದ್ದು. ಅರ್ಥ ಆಗಿದೆಯಲ್ಲ, ತುಂಬಾ ಈಸಿ ಇದೆ. ನೆಕ್ಸ್ಟ್ ಪೂರ್ಣಾಂಕಗಳ ಭಾಗಾಕಾರ ಮತ್ತು ಗುಣಾಕಾರ. ಸೊ ಇದೊಂದು ನಿಮಗೆ ಸೂಚನೆ ಗೊತ್ತಿರಬೇಕು. ಸಜಾತಿ ಚಿಹ್ನೆಯುಳ್ಳ ಪೂರ್ಣಾಂಕಗಳ ಗುಣಲಬ್ಧ ಯಾವಾಗಲೂ ಧನವೇ ಆಗಿರ್ತದೆ. ಸಜಾತಿ ಚಿಹ್ನೆಯ ಪೂರ್ಣಾಂಕಗಳ ಭಾಗಲಬ್ಧನೂ ಸಹ ಧನ ಪೂರ್ಣಾಂಕನೇ ಆಗಿರುತ್ತೆ. ಆದರೆ ವಿಜಾತಿ ಚಿಹ್ನೆಯುಳ್ಳ ಪೂರ್ಣಾಂಕಗಳ ಗುಣಲಬ್ಧ ಭಾಗಲಬ್ಧ ಎರಡೂ ಸಹ ಯಾವಾಗಲೂ ಋಣ ಪೂರ್ಣಾಂಕಗಳೇ ಆಗಿರ್ತವೆ. ಇದಿಷ್ಟನ್ನು ಅರ್ಥ ಮಾಡಿಕೊಂಡ್ರೆ ಮುಂದಿನ ಲೆಕ್ಕವನ್ನು ನಾವು ಈಸಿಯಾಗಿ ಬಿಡಿಸ್ಬೋದು. ಇಲ್ಲಿ ನೋಡಿ, ನಮಗೆ ಮಾದರಿ ಲೆಕ್ಕ ಕೊಟ್ಟಿದ್ದಾರೆ. ಏನು ಮಾಡಿದ್ದಾರೆ, ಇಲ್ಲಿ ಗುಣಾಕಾರ ಕೊಟ್ಟಿದ್ದಾರೆ. ಸೊ ಚಿಹ್ನೆಯನ್ನು ಗುಣಿಸ್ಬೇಕು, ಅದು ಇಂಪಾರ್ಟೆಂಟ್. ಅರ್ಥ ಆಗ್ತಾ ಇದೆ. ಇದನ್ನು ನೋಡಿ ನಿಮಗೆ ಈ ಸಮಸ್ಯೆ ಬಿಡಿಸ್ಲಿಕ್ಕೆ ಹೇಳಿದ್ದಾರೆ. ಸೊ ಮೊದಲಿಗೆ ನಾನು ಇಲ್ಲೇ ಹೇಳ್ಕೊಡ್ತೀನಿ ನೋಡಿ. ಫಸ್ಟು ನಾವು ಸಂಖ್ಯೆನ ಗುಣಿಸೋದಕ್ಕಿಂತ ಮುಂಚೆ ಚಿಹ್ನೆಯನ್ನು ಗುಣಿಸ್ಬೇಕು. So plus into minus always minus. ಅರ್ಥ ಆಗ್ತಾ ಇದೆಯಾ? ಪ್ಲಸ್ ಇಂಟು ಮೈನಸ್ ಮೈನಸ್ ಬರುತ್ತೆ. Twenty into thirty it will become six hundred, minus six hundred ಆಗುತ್ತೆ.
ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಏನೂ ಇಲ್ಲ ಅಂದರೆ ಪ್ಲಸ್ಸೇ ಇರುತ್ತೆ. ಪ್ಲಸ್ ಇಂಟು ಪ್ಲಸ್ ಪ್ಲಸ್ಸೇ ಆಗುತ್ತೆ. ಹದಿನಾಲ್ಕು ಹದಿನಾಲ್ಕಲ್ಲಿ ಎಷ್ಟಾಗುತ್ತೆ? ನೂರ ತೊಂಬತ್ತಾರಾಗುತ್ತೆ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಎಂಟು ಏಳು ಐವತ್ತಾರು. ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, minus into minus minus into plus minus twenty tens two hundred. So ನೋಡಿ ಎಷ್ಟು ಈಸಿಯಾಗಿದೆ. ಸೊ ಫಸ್ಟು ನೀವು ಸಂಖ್ಯೆನ ಗುಣಿಸೋದಕ್ಕಿಂತ ಮುಂಚೆ ಚಿಹ್ನೆಯನ್ನು ಗುಣಿಸ್ಕೊಳ್ಳಿ. ಇಲ್ಲಿ ನೋಡಿ, ಐದು ಪಾಯಿಂಟ್ ಮೂರರಲ್ಲಿ ಪೂರ್ಣಾಂಕಗಳ ಭಾಗಾಕಾರ ಮಾದರಿಯಂತೆ ಕೋಷ್ಟಕ ತುಂಬಿರಿ. ಇಲ್ಲಿ ಮಾದರಿ ಕೊಟ್ಟಿದ್ದಾರೆ, ಅಲ್ಲಿ ನೀವು ಡೈರೆಕ್ಟಾಗಿ ಸಮಸ್ಯೆನ ಬಿಡಿಸ್ಕೊಳ್ತಾ ಹೋಗಬೇಕು. ಸೊ ಮಾದರಿ ಲೆಕ್ಕ ಹೇಳೋಲ್ಲ, ಯಾಕೆಂದರೆ ತುಂಬ ಈಸಿ, ನೀವು ಎಂಟನೇ ಕ್ಲಾಸ್ವರೆಗೂ ಡಿವಿಷನ್ ಕಲ್ತಿದ್ದೀರಾ. ಸೊ ಹಾಗಾಗಿ ಫಸ್ಟೇ ನಾನು ಇಲ್ಲಿ ಡಿವಿಷನ್ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ನೀವೇನು ಮಾಡಿ ಗೊತ್ತಾ, ಚಿಹ್ನೆ ಹೇಗಿದೆಯೋ ಹಾಗೇ ಬರ್ಕೊಳ್ಳಿ. Minus forty eight divided by eight ಅಂತ ಇದೆ. ಸೊ ಮೈನಸ್ ಬೈ ಏಯ್ಟ್ ಇದೆ. ಸೊ ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, always it will become minus only. ವಿಜಾತಿ ಚಿಹ್ನೆ ಎಂಟು ಒಂದ್ಲಿ ಎಂಟು ಆರ್ಲಿ, ಹಾಗಾಗಿ ಉತ್ತರ ಮೈನಸ್ ಆರು ಬರುತ್ತೆ. ಅದೇ ರೀತಿ ತೊಂಬತ್ತು ಭಾಗಿಸು ಮೈನಸ್ ಹತ್ತು, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಏನಾಗಿರುತ್ತೆ ಭಾಗಲಬ್ಧ ಯಾವಾಗ್ಲೂ ಮೈನಸ್ ಅಂದರೆ ವಿಜಾತಿ ಇದು ಋಣ ಸಂಖ್ಯೆನೇ ಆಗಿರುತ್ತೆ. ಸೊ ಹತ್ತು ಒಂದ್ಲಿ ಹತ್ತು ಒಂಬತ್ತು. ಅದೇ ರೀತಿ ನೂರ ಮೂವತ್ತಾರು ಭಾಗಿಸು ನಾಲ್ಕಿದೆ, ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಹಾಗಾಗಿ ಉತ್ತರ ಪ್ಲಸ್ಸಲ್ಲೇ ಬರುತ್ತೆ. ನಾಲ್ಕು ಒಂದ್ಲಿ ನಾಲ್ಕು, ನಾಲ್ಕು ಮೂರ್ಲಿ ಹನ್ನೆರಡು, ಅರ್ಥ ಆಗ್ತೀಯ? ಒಂದು ಈ ಕಡೆ ಹೋಗುತ್ತೆ, ನಾಲ್ಕು ನಾಲ್ಕಲಿ, ಹಾಗಾಗಿ ಮೂವತ್ತ್ನಾಲ್ಕು ನಿಮ್ಮ ಉತ್ತರ ಆಗಿರುತ್ತೆ. ಸೊ ಅದೇ ರೀತಿ ಮೈನಸ್ ಹನ್ನೆರಡು ಭಾಗಿಸು ಮೈನಸ್ ಎರಡು, ಸೊ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆದರೆ ಎರಡು ಒಂದ್ಲಿ ಎರಡು ಆರ್ಲಿ, ಉತ್ತರ ಆರು. ಅರ್ಥ ಆಗಿದೆಯಲ್ಲ? ಈ ರೀತಿ ಈ ಲೆಕ್ಕವನ್ನು ಬಿಡಿಸುವಂಥದ್ದು ತುಂಬಾ ಈಸಿಯಾಗಿತ್ತು. ಸೊ ಇಲ್ಲಿ ತನಕ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸನ್ನು ಸಬ್ಸ್ಕ್ರೈಬ್ ಮಾಡಿ.